ോ മതിാതുളെ ತುರಿಕ್ಕಿಂದ ಬೆಂಕೊಳಿ ಕುಂಭ ಮತ್ತು ಯಮನ್ನ ವಿಳಿಕ್ಕಿಂದ ಬೇಡಿ ಅವ್ಯಾವಿಯತನ್ ವಿಳಿತ್ತು ನಗೆ ದಂತನ್ ಕಲ್ಪಿತರು ಮುರುಣಾಂತರು ದೈವ ವೈಭಂಗರು ನೆಂಜಿಲ್ ಮಂದಗಲ್ಲಾಯಂತರು ನಲ್ಲ ಎಲ್ಲಾಂತರು ಅಂತರ್ಯಕವಕ್ಕೆ ಗಂತರು ಕುಂಕುಳಲಾಯ ಸಕಲ ಸರ್ವಂಗಲಂತರು ಇವನ ಗಿರಿಧಾರಿನಲ್ಲಿ ಮಾದೇವಿಯನ್ನೇ ಚರ್ಚಿಯವಾಯಿ ನಿತ್ಯಂ ಉಳ್ಳತ್ತಿ ತಿರಿಕು ಮುತ್ತಮರಿಕೆ ಇರಂಗಿ ಬಿಗವಂ ಮಗಿಲಮದಿ ನೋಯಿನ್ಮೈ ಕಲ್ಪಿ ದನಂಧಾನ್ಯ ಅಳಗಿ ಪುಗಲ್ ಪೆರುಮೈ ಇಳವೈ ಅರಿಬು ಸಂತಾನಂ ಬಳಿ ತುಡಿಗುವಾನ್ನಾಲ್ ವೆಕ್ರಿಯಾಗದಂದು ಬಳ್ಚಿ

எனக்கு முன்னே வந்து தோன்றினேழுந்த மிக நல்ல பேடு தளவி 妈，再拎拎。